ನೋಡ್ರಿ ನನ್ಗೆ ಬಹಳ ಜನ ಅಪಪ್ರಚಾರ ಮಾಡಿದ್ರು ನನಗ ಇವ ಸೈತನ ಕೇಳಿದ್ರು ದವಾಖಾನೆಗದನ್ನ ಹೇಳಿದ್ರು ಅದು ಏನೇನೋ ಹೇಳಿದ್ರು ಅದು ಅವ್ರು ಯಾರ್ದು ಎಲ್ಲರೂ ಸುಳ್ಳು ಹೇಳಿದ್ರು ನನಗೆ ಆ ಹೌದಪ್ಪ ಅದು ಕೆಮ್ಮಾಗೋದು ಬೇಡ ಯಾರಿಗಿ ನಿಮ್ಗೇನು ಕೆಮ್ಮಾಗೋದಿಲ್ಲ ಏನ್ರಿ ಎಲ್ಲರಿಗೂ ಕೆಮ್ಮ ಆಗ್ತದ ಆಮೇಲೆ ಉರಿ ಬರೋದಿಲ್ಲ ನಿಮ್ಗೆ ನಿಮ್ಮಂಗೇನ ನನಗೂ ಆಗಿತ್ತಪ್ಪ ಅಷ್ಟೇ ಅದು ಬಿಟ್ರೆ ಇವನು ಸೈತನ ಇದು ಎಲ್ಲರೂ ಎಲ್ಲಾದ್ರೆ ಡೆಲ್ಲಿ ಹೋಗಿ ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಹತ್ರ ಹೇಳ್ಯಾರ ಏನು ಇತ್ತಪ್ಪ ಇವ್ರಿಗೆ ಹೋಗಿ ಒಬ್ಬ ಸಹಿತನ ಹೇಳೋದು ನನ್ನ ಸಾವು ಇವ್ರ ಕೈ ಆಗದ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ವ್ಯಕ್ತಿಯಾಗಿ ಬಿಜಾಪುರ ಜಿಲ್ಲೆಯಿಂದ ಇತಿಹಾಸ ನಾನು ನಿರ್ಮಾಣ ಮಗ ಇತಿಹಾಸ ನಿರ್ಮಾಣ ನಾನು ನಾನಂತೂ ಸಾಯುವುದಿಲ್ಲ ನಾನು ಎಂಬತ್ತ್ಮೂರಾಗಲಿ ತೊಂಬತ್ಮೂರ ಆಲಿ ನಾನು ಬದುಕವನೇ ನಾನು ಇತಿಹಾಸ ಇಲ್ಲಿ ನಿರ್ಮಾಣ ಮಾಡಿ ಸಾಯ್ಬೇಕು ಅನ್ನೋದು ದೇವರು ನನ್ನ ನನ್ನ ಹಣೆ ಬರದ ಬರದ ಮೋದಿ ಅವ್ರ ಇಲ್ಲಿ ಚಾ ಈ ರೈಲ್ವೆ ಸ್ಟೇಷನ್ ಚಹಾ ಮಾಡೋ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ಯಾರು ಹೇಳಿದ್ರ ಹಣೆ ಬರದ ಬರ್ದಿತ್ತು ಅವರು ದೇಶದ ಪ್ರಧಾನಮಂತ್ರಿ ಆಗಿ ಇವತ್ತು ನೋಡ್ರಿ ಎಂತ ಸುಧಾರಣೆಗಳ ಮಾಡ್ಲಾಕತ್ತೆ ನಾನು ಅಷ್ಟೇ ನನಗ ನೋಡ್ರಿ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ಮನುಷ್ಯ ಎಂದರೆ ರೆವನ್ಯೂ ಮಿನಿಸ್ಟರ್ ಬಿಟ್ನಾ ಯಾವ್ಯಾರೇ ಬಿಡು ಅಂತ ಹೇಳಿ ಬಹಳ ಜನ ಆದರ ಬಿಡ್ತಾರ ಅವರು ಬಿಟ್ರ ಪಬ್ಬಾ ಇಲ್ಲಿ ಬಿಜಾಪುರದಲ್ಲಿ ಹುಟ್ಟಿದ ಮನುಷ್ಯ ಹೋಗಿ ಚಿಕ್ಕೋಡಿನಾಗ ಒಬ್ಬ ಹಾನಿ ಅಂತ ಮನುಷ್ಯನ ವಿರುದ್ಧ ಶಂಕರಾನಂದ ಅವರ ವಿರುದ್ಧ ಚುನಾವಣೆ ಮಾಡಿ ಅಲ್ಲಿ ಮೂರು ಸಲ ಬೇರೆ ಬೇರೆದಿಂದ ಪಕ್ಷದಿಂದ ಗೆಲ್ದರು ಗೆದ್ದಿಸ್ ಬಂದರು ಗೆದ್ದಿತರ ಯಾರ್ಯಾರೇ ಇವೆಲ್ಲ ಇತಿಹಾಸ ಅಲ್ವಾ ಹೇಳ್ರಿ ನೋಡೋಣ ಅದಕ್ಕೆ ನನ್ನ ಜೀವನದಲ್ಲಿ ಏನು ಬಿಜಾಪುರದಲ್ಲಿ ಏಳು ಸಲ ಚಿ ಚಿಕ್ಕೋಡಿಯಲ್ಲಿ ಮೂರು ಸಲ ಸಾರಿ ನಿಂತರ ನಾಲ್ಕನೇ ಸಲ ಏಳು ಸಲ ಎಂ ಪಿ ಯಾರ್ಯಾರು ಆಗ್ಲಿಕ್ಕೆ ಸಾಧ್ಯ ಅದ ಬಿಜಾಪುರದವರು ನೋಡ್ರಿ ಇದೆಲ್ಲ ನನ್ನ ಹಣೆ ಬರದ ದೇವ್ರು ಯಾರು ಯಾರೂ ಆಗೋದಿಲ್ಲ ಅದಕ್ಕೆ ಯಾಕೆ ಇವರು ಚಿಂತೆ ಮಾಡ್ಲಕ್ಕ ಗೊತ್ತಾಗಲ್ಲ ನನ್ ಜಲ್ದಿ ಸೈಲಪ್ಪ ನಾವ್ ಏರಿ ಆಗತ್ತರ ಇವ್ರು ಅಲ್ಲ ಅಪ್ಪ ಯಾರು ಮಾಡ್ತಾರೆ ನಿಮಗೆ ಗೊತ್ತದ ನೀವೇ ಎಲ್ಲರೂ ಬರ್ದಿರಿ ಹೇಳಿಲ್ಲ ನಿಮ್ ಹತ್ರ ನೋಡೋಣ ಅವ್ರು ಹೇಳ್ರಿ ನೋಡೋಣ ವಿರುದ್ಧ ಅಂತ ಹೇಳಿಲ್ಲ ಮುಂದೆ ಮನುಷ್ಯನು ನೀವೇ ಬರೀಲಕ್ಕೇನ್ ನಿಮ್ ನಿಮ್ ಮನುಷ್ಯತ್ವ ಇಲ್ಲ ನಾನು ನೋಡಿಲ್ಲ ನೀವು ನಲವತ್ತೈದು ವರ್ಷದಿಂದ ಜನ ಈ ಜಿಲ್ಲೆನಲ್ಲಿ ನೋಡ್ತಾ ಇದ್ದಾರೆ ನಾನು ನನ್ನ ನನ್ನ ಜಾತಿಯನ್ನು ಒಬ್ಬರನ್ನ ನಾ ಬರ್ಸ್ಬುಟ್ಟಿಲ್ಲ ಎಲ್ಲರೂ ನನಗೆ ಎಲ್ಲಾ ಸಮಾಜದ ಜನರನ್ನು ಕಟ್ಕೊಂಡ್ರು ಗೊಲ್ರು ವಾಡ್ರು ಕುರುಬ್ರು ಆಮೇಲೆ ಬಡಗೇರು ಕುಂಬಾರ ಅಂತ ಸಣ್ಣ ಸಣ್ಣ ಸಮಾಜಗಳನ್ನ ಕಟ್ಕೊಂಡು ನಾನು ರಾಜಕಾರಣ ಮಾಡಿಕೊಂಡು ಬಂದೀನಿ ಅನ್ನೋ ಕಾರಣಕ್ಕೆ ಎಷ್ಟು ವರ್ಷ ಬದುಕಿನಿ ಬದುಕತ್ತೇಳಿ ಆಮೇಲೆ ದಲಿತನಿಗೆ ಇಂತ ಜಿಲ್ಲೆನಲ್ಲಿ ಅವ್ರನ್ನ ಬಿಟ್ರ ಯಾರ ಬದುಕದ ಬದುಕದ್ರ ಉತ್ತರ ಕರ್ನಾಟಕದಲ್ಲಿ ಯಾರು ಬದುಕಿಲ್ಲಪ್ಪ ಯಾರು ಬದುಕಿಲ್ಲ ಆದ್ರೆ ನೋಡ್ರಿ ಇದು ಅಪಪ್ರಚಾರ ಮಾಡಬಾರ್ದು ಯಾರಪ್ಪ ಹೇಳಿದ್ರು ನಿಮ್ಗ ನೀವೇ ನೀವೇ ಪತ್ರಿಕೆಯಲ್ಲಿ ಟಿ ವಿನಲ್ಲಿ ಬರಲಿಲ್ಲ ಆ ಟಿ ವಿನಲ್ಲಿ ಬರಲಿಲ್ಲ ನೀವೇ ತಾನೇ ಬರದಿದ್ದು ಯಾಕೆ ಬರೆಯೋದಿಲ್ಲ ಅಂತ ಹೇಳ ಗೊತ್ತಿರಲಿಲ್ಲ ನಿಮಗೆ ಅದಕ್ಕೆ ಇವೆಲ್ಲ ನೋಡ್ರಿ ಯಾರ ಯಾರು ಯಾರಾಗೋದು ಯಾರ ಕೈಯಾಗೂ ಇಲ್ಲ ದೇವ್ರು ಬರೆದಿರ್ತಾನೆ ಅವ್ರು ಅವ್ರ ಹಣೆ ಬರೋದಿರ್ತದ ಅವ್ರ ಹಣೆ ಬರೆದಾಗ ಆಗ್ತಾರ ನಾನಂತೂ ನಕ್ಕಿ ಈ ಈ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಮಾಡು ನಿರ್ಮಾಣ ಮಾಡೋತನ ಏನು ಸಾಯುವುದಿಲ್ಲ ಅನ್ನೋ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇದ್ರ ಭಾಳ ಗಟ್ಟಿಯಾಗೇ ಹೇಳ್ತೀನಿ ಇದನ್ನು ಯಾಕಂದ್ರೆ ಹೇಳಬೇಕಾಗ್ತಾ ಕೆಲವೊಂದು ಸಂದರ್ಭದಲ್ಲಿ ಯಾಕಂದ್ರೆ ಈ ರೀತಿ ನಾಟಕ ಮಾಡಿದ್ರೆ ನಾನೇನು ಬಿಡೋದಿಲ್ಲ ಆದರೆ ನಾನು ದ್ವೇಷಿ ರಾಜಕಾರಣ ಜೀವನದಾಗೆ ಎಂದೂ ಮಾಡಿಲ್ಲ ಬಾಬಾ ನಾನು ವಿರೋಧ ಮಾಡದವನ್ನೂ ಕೂಡ ನಾನು ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡಿ ಆದರೆ ದ್ವೇಷ ರಾಜಕಾರಣಿಗಳಿಗೆ ನಾನು ಎಂದೂ ಲೈಕ್ ಮಾಡೋದಿಲ್ಲ ನಾನಂತೂ ದೇಶ ನಾನು ದ್ವೇಷ ರಾಜಕಾರಣ ಅಂತೂ ನಾನಂತೂ ಮಾಡೋದಿಲ್ಲ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಅತ್ಯಂತ ಬಹಳ ಋಣಿಯಾಗಿದ್ದೀನಿ ನನ್ನ ಕ್ಷೇತ್ರದ ಜನರಿಗೆ ನೋಡಿ ನಾನು ಹನ್ನೆರಡು ಸಲ ಇರ ನನ್ನ ಜೀವನದಲ್ಲಿ ಹನ್ನೆರಡು ಚುನಾವಣೆಗಳು ಮಾಡಿ ಒಂದು ಸೋತಿದ್ದೀನಿ ಹನ್ನೆರಡು ಚುನಾವಣೆಗೆ ಇಷ್ಟು ಫೋನ್ ಯಾವತ್ತೂ ಬರಲಿಲ್ಲ ನಾನು ಈ ಸಲ ಮಾತ್ರ ಪ್ರತಿಯೊಂದು ಜಿಲ್ಲೆಯ ಮೂಲಿ ಮೂಲಿಗಳಿಂದ ರಾಜ್ಯದ ಮೂಲಿ ರಾಜ್ಯ ಮೈಸೂರು ಹಿಡ್ಕೊಂಡು ತುಮಕೂರು ಹಿಡ್ಕೊಂಡು ಕೊಲ್ಲಾರ್ ಹಿಡ್ಕೊಂಡು ನನಗೆ ಫೋನ್ ಬಂದು ಅಲ್ಲ ನಿನಗೆ ಆರಾಮಿಲ್ಲ ಅಂತೇಳಿ ಎಲ್ಲ ಸಮಾಜದ ಜನ ಆದರೆ ಇಷ್ಟು ಫೋನ್ ನನಗೆ ಎಂದೂ ಬಂದಿರಲಿಲ್ಲ ಈ ಸಲ ಮಾತ್ರ ಅತ್ಯಂತ ಹೆಚ್ಚಿಗೆ ಫೋನ್ ಸಾಹೇಬ್ರೆ ನೀವೇ ಈ ಕ್ಷೇತ್ರದ ನೀವು ವಿಧಾನ ಲೋಕಸಭಾ ಸದಸ್ಯರು ಆಗಬೇಕು ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಪ್ರತಿಯೊಬ್ಬ ಜನ ಹೇಳರು ಅದರಲ್ಲಿ ನಮ್ಮ ಜನ ಯಾರೂ ಫೋನ್ ಮಾಡಿಲ್ಲ ದಲಿತರು ನನ್ನ ಜನ ನನಗೆ ಫೋನ್ ಮಾಡಿದೆ ಅವ್ರು ಯಾರು ಅಂದ್ರೆ ಅಪ್ಪರ್ ಕಾಸ್ಟ್ ಜನ ಬ್ರಾಹ್ಮಣರಾಗಿರ್ಬೋದು ಲಿಂಗಾಯತರಾಗಿರ್ಬೋದು ಮತ್ತೊಬ್ಬರು ಆಗಿರ್ಬೋದು ಅವರೇ ನನಗೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಇವತ್ತಿಗೂ ಕೂಡ ಅವರೇ ನಾನು ಮಾಲಿಟ್ಟಿದ್ರೆ ನಾನು ಅಷ್ಟೇ ಅವರಿಗೆ ವಿಧೇಯಕನಾಗಿದ್ದೀನಿ ಅಂತಕ್ಕಂಥ ಮಾತುವನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನಾನು ನಾವು ವಿನಂತಿ ಮಾಡಿಕೊಟ್ಟಿದ್ದೀನಿ ಈಗ ರಾಷ್ಟ್ರೀಯ ಅಧ್ಯಕ್ಷರಿಗೆ ಹೇಳಿದ್ರೆ ನಿಮ್ಮ ಪಕ್ಷದವ್ರು ತಲುಪಿಸ್ಬೇಕಲ್ಲ ಯಾರು ಹೌದಪ್ಪ ನಮ್ಮ ಪಕ್ಷ ನಮ್ಮಲ್ಲಿ ಇಲ್ದವ್ರು ಇರ್ತಾರ ಬೇಕಾದವ್ರು ಇರ್ತಾರ ಯಾರ ಇರ್ಬೇಕು ಅವರು ನೀವೇ ನಿಮಗೆಲ್ಲ ಗೊತ್ತದ ಅದನ್ನ ನೀವು ಹೇಳಂಗಿಲ್ಲ ನಾನು ಬಾಯಲಿ ಹೇಳ ದಿನ ಏನೇ ಹೇಳಪ್ಪ